ನೀವು ಪ್ರಪಂಚಕ್ಕೆ ಏನು ಕೊಟ್ಟಿರುವಿರೋ ಅದನ್ನೇ ನೀವು ಮರಳಿ ಪಡಿತೀರಿ. ನಿಮ್ಮ ಜೀವನದಲ್ಲಿ ನೀವು ಹೇಗೆ ವರ್ತಿಸ್ತೀರಿ ಎಂಬುದರ ಮೇಲೆ ಜಗತ್ತು ನಿಮ್ಮನ್ನು ಹೇಗೆ ನೋಡುತ್ತದೆ ಎಂಬುದು ನಿರ್ಧಾರವಾಗುತ್ತೆ. ನೀವು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದರೆ ನಿಮಗೂ ನಿಮ್ಮ ಕಷ್ಟಕಾಲದಲ್ಲಿ ಬಂದು ಯಾರೋ ಸಹಾಯ ಮಾಡ್ತಾರೆ. ನೀವು ಪ್ರೀತಿಯನ್ನು ಹಂಚಿದರೆ ಅದೇ ನಿಮ್ಮತ್ತ ಮರಳುತ್ತೆ. ನೀವು ಹಂಚುವ ಮಾತುಗಳು, ನಿಮ್ಮ ನಡೆನುಡಿಗಳು, ನಿಮ್ಮ ಅಭಿಪ್ರಾಯಗಳು ಇವೆಲ್ಲವೂ ನಿಮ್ಮ ಭವಿಷ್ಯವನ್ನು ರೂಪಿಸ್ತವೆ. ಸದಾ ಒಳ್ಳೆಯದನ್ನು ಹಂಚಿ, ಒಳ್ಳೆಯದನ್ನು ಪಡೀರಿ. ನೀವು ಇಂದು ಮಾಡುತ್ತಿರುವ ಚಿಕ್ಕ ಕೆಲಸವೇ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೆ. ನಾವು ಭವಿಷ್ಯದ ದೊಡ್ಡ ಯಶಸ್ಸಿನ ಬಗ್ಗೆ ಯೋಚಿಸುವಾಗ ನಾವು ನಮ್ಮ ಇಂದಿನ ಚಿಕ್ಕ ಕೆಲಸಗಳನ್ನು ಕಡೆಗಣಿಸ್ತೇವೆ. ಆದರೆ ನಮ್ಮ ಭವಿಷ್ಯ ಇಂದು ನಾವು ಮಾಡುತ್ತಿರುವ ಸಣ್ಣ ಆದರೆ ಮಹತ್ವದ ಕೆಲಸಗಳ ಹೆಜ್ಜೆ ಮೇಲೆ ನಿಂತಿದೆ. ಪ್ರತಿದಿನವೂ ಸ್ವಲ್ಪ ಬದಲಾವಣೆ ಮಾಡಿ. ಪ್ರತಿದಿನವೂ ಹೊಸದಾಗಿ ಏನೋ ಒಂದು ಕಲಿಯೋಕ್ಕೆ ಪ್ರಯತ್ನ ಮಾಡಿ. ಪ್ರತಿದಿನವೂ ಹೊಸ ಸಾಧನೆಗಾಗಿ ಶ್ರಮಿಸಿ. ಒಂದಲ್ಲ ಒಂದು ದಿನ ಅದು ನಿಮ್ಮ ಕನಸುಗಳನ್ನು ನಿಜಗೊಳಿಸುತ್ತೆ. ನೀವು ನಿಮ್ಮ ಆಯ್ಕೆಗಳ ಪರಿಪಾಠ. ನಾವು ಜೀವನದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ ನಮ್ಮ ಭವಿಷ್ಯವನ್ನು ರೂಪಿಸುತ್ತೆ. ಇಂದು ನೀವು ಆರಿಸಿಕೊಂಡ ದಾರಿ ನಿಮ್ಮ ಮುಂದಿನ ದಿನಗಳ ದಿಕ್ಕನ್ನು ತೋರುತ್ತೆ. ನೀವು ನಿಮ್ಮ ಅಸಾಧ್ಯತೆಯನ್ನು ಗಮನಿಸಿ ಕುಳಿತರೆ ಸಾಧನೆಯ ಹಾದಿ ದೂರವಾಗುತ್ತದೆ. ಆದರೆ ಧೈರ್ಯ, ಶ್ರಮ ಮತ್ತು ವಿಶ್ವಾಸದೊಂದಿಗೆ ಪಯಣಿಸಿದರೆ ನೀವು ಸಾಧನೆ ಮಾಡೋದು ಬಹು ಸುಲಭವಾದೀತು. ಬದುಕು ಓಡಾಟವಲ್ಲ, ಅನುಭವಿಸುವ ಪ್ರಕ್ರಿಯೆ. ನಾವು ಎಲ್ಲಿಯೋ ತಲುಪಬೇಕೆಂಬ ಆಸೆಯಲ್ಲಿ ಜೀವನದ ಈ ಕ್ಷಣಗಳನ್ನು ಅನುಭವಿಸೋದನ್ನು ಮರ್ತಿದ್ದೀವಿ. ಸಂತೋಷ ಕೇವಲ ಗುರಿಯಲ್ಲ, ಅದು ನಾವು ಪ್ರತಿದಿನ ಮಾಡಿಕೊಳ್ಳುವ ಆಯ್ಕೆ. ಕೆಲಸದ ಒತ್ತಡ, ಭವಿಷ್ಯದ ಚಿಂತನೆ ಇವೆಲ್ಲವನ್ನು ತಾತ್ಕಾಲಿಕವಾಗಿ ಬಿಟ್ಟು ಬದುಕಿನ ಸೌಂದರ್ಯವನ್ನು ನೋಡಿ, ಆನಂದಿಸಿ, ಬದುಕುವ ಕಲೆಯನ್ನು ಕಲೀರಿ. ನೀವು ಸೋಲಿಗೆ ಹೆದರಿದ್ರೆ ಅದೇ ನಿಮ್ಮ ಜೀವನದ ಬಹುದೊಡ್ಡ ಸೋಲಾಗುತ್ತದೆ. ನಾವು ಅನೇಕ ಬಾರಿ ನಮ್ಮ ಸಾಧ್ಯತೆಗಳನ್ನು ನಾವಾಗೇ ಕಡಿಮೆ ಅಂದಾಜಿಸ್ತೇವೆ. ಸೋಲು ಎದುರಿಸುವ ಭಯ ನಮ್ಮ ಶಕ್ತಿಯನ್ನು ಕುಗ್ಗಿಸ್ತದೆ. ಆದರೆ ಒಂದು ಬಾರಿ ನೀವು ನಿಮ್ಮ ಗುರಿಯ ಕಡೆಗೆ ದೃಢ ನಂಬಿಕೆಯಿಂದ ಮುಂದುವರೆದರೆ ಭಯವೇ ನಿಮ್ಮನ್ನು ಗೆಲ್ಲಲು ಸಾಧ್ಯವಿಲ್ಲ. ಸದಾ ಸೋಲಿನ ಬಗ್ಗೆ ಯೋಚಿಸ್ತಾ ಕೂತ್ಕೋಬೇಡಿ. ಅದು ಪಾಠ ಕಲಿಯಲು ಇರುವ ಹಂತ ಎಂದು ಭಾವಿಸಿ. ಸೋಲು ಎಂಬುದು ಸ್ಥಿರವಲ್ಲ, ನಿಮ್ಮ ದೃಢ ಸಂಕಲ್ಪವೇ ಶಾಶ್ವತ. ನಿಮ್ಮ ಜೀವನವನ್ನು ಹುರಿದುಂಬಿಸುವ ಹೊಣೆ ನಿಮ್ಮದೇ. ನೀವು ಯಾವಾಗಲೂ ಸುತ್ತಮುತ್ತಲಿನ ಜನರಿಂದ ಪ್ರಭಾವಿತರಾಗ್ತೀರಿ, ಆದರೆ ನಿಮ್ಮ ಬದುಕನ್ನು ಉಜ್ವಲಗೊಳಿಸುವ ಜವಾಬ್ದಾರಿ ಕೂಡ ನಿಮ್ಮದೇ. ನಿಮಗೆ ಸಂತೋಷ ನೀಡುವ ವಿಷಯಗಳ ಕಡೆಗೆ ಗಮನ ಕೊಡಿ. ಅನವಶ್ಯಕ ನೋವುಗಳನ್ನು ಕೈಬಿಡಿ. ನಿಮ್ಮ ಆತ್ಮಸಾಕ್ಷಿಗೆ ಸಂತೋಷ ನೀಡುವ ಕೆಲಸಗಳನ್ನು ಮಾಡಿ. ನೀವು ನಿಮ್ಮ ಬದುಕನ್ನು ಹೇಗೆ ರೂಪಿಸಬೇಕೋ ಅದನ್ನು ನೀವೇ ನಿರ್ಧರಿಸಬೇಕು. ಬದುಕು ಕೈಯಲ್ಲಿರುವ ಮಣ್ಣಿನ ಹಣತೆಯಂತೆ. ನೀವು ಮಣ್ಣಿನ ಹಣತೆಯನ್ನು ಹಗುರವಾಗಿ ಹಿಡಿದ್ರೆ ಅದು ಕೈಯಲ್ಲಿ ಉಳಿಯುತ್ತೆ, ಆದರೆ ಅದನ್ನು ಬಲವಾಗಿ ಹಿಡಿದ್ರೆ ಅದು ಒಡೆದು ಹೋಗುತ್ತೆ. ಜೀವನವೂ ಹಾಗೆಯೇ. ನಾವು ಅದನ್ನು ಅತಿಯಾಗಿ ನಿಯಂತ್ರಿಸಲು ಪ್ರಯತ್ನಿಸಿದ್ರೆ ನಾವು ಸುಖವನ್ನು ಕಳೆದುಕೊಳ್ತೇವೆ. ಪ್ರತಿದಿನದ ಪಾಠಗಳನ್ನು ಒಪ್ಕೊಳ್ಳಿ, ಹೊಸ ಅವಕಾಶಗಳನ್ನು ಸ್ವಾಗತಿಸಿ, ಜೀವನದ ಸೌಂದರ್ಯವನ್ನು ಅನುಭವಿಸಿ.
ಜೀವನ ಒಮ್ಮೆಲೆ ಬದಲಾವಣೆಗೊಳ್ಳೋದಿಲ್ಲ, ಆದರೆ ಪ್ರತಿದಿನದ ಚಿಕ್ಕ ಹೆಜ್ಜೆಗಳು ಅದನ್ನು ರೂಪಿಸುತ್ತವೆ. ನಾವು ಯಶಸ್ಸನ್ನು ತಕ್ಷಣ ನಿರೀಕ್ಷೆ ಮಾಡ್ತೇವೆ, ಆದರೆ ಪ್ರತಿ ದೊಡ್ಡ ಸಾಧನೆಯ ಹಿಂದಿನ ಗುಟ್ಟು ಪ್ರತಿದಿನದ ಸಣ್ಣ ಮುನ್ನಡೆ. ಇಂದು ನೀವು ಹೊಸದನ್ನು ಕಲಿತರೆ, ಸ್ವಲ್ಪ ಪ್ರಯತ್ನ ಹಾಕಿದರೆ, ಸ್ವಲ್ಪ ಸಮಯವನ್ನು ನಿಮ್ಮ ಉದ್ದೇಶಗಳಿಗೆ ನೀಡಿದರೆ ನೀವು ದೊಡ್ಡ ಸಾಧನೆಯ ಹತ್ತಿರ ಹೋಗಿ ನಿಂತ್ಕೋತೀರಿ. ನೀವು ನಿಮ್ಮ ನೆನಪುಗಳೊಡನೆ ಬದುಕ್ತಿದ್ರೆ ನಿಮ್ಮ ಭವಿಷ್ಯ ದುರ್ಗಮವಾಗುತ್ತೆ. ನಾವು ಬಹುಶಃ ನಮ್ಮ ಹಳೆಯ ತಪ್ಪುಗಳು, ನೋವುಗಳು, ಪಾಠಗಳ ಬಗ್ಗೆ ಹೆಚ್ಚು ಯೋಚಿಸ್ತೇವೆ. ಆದರೆ ಹಳೆಯ ನೆನಪುಗಳಲ್ಲಿ ಜೀವನ ಸಾಗಿಸಿದ್ರೆ ಹೊಸ ಅವಕಾಶಗಳನ್ನು ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಹಳೆಯದು ಪಾಠವಾಗಿದೆ, ಅದನ್ನು ಬಿಟ್ಟು ಹೊಸದನ್ನು ಸ್ವಾಗತಿಸಿ. ಭವಿಷ್ಯ ನಿಮ್ಮನ್ನು ಕಾಯ್ತಿದೆ. ನಿಮ್ಮ ಜೀವನವನ್ನು ಕೇವಲ ಇತರರ ನಿರೀಕ್ಷೆಗಳಿಗೆ ತಕ್ಕಂತೆ ರೂಪಿಸಬೇಡಿ. ನಾವು ಅನೇಕ ಬಾರಿ ಇತರರು ನಮ್ಮ ಬಗ್ಗೆ ಏನು ಭಾವಿಸ್ತಾರೆ ಎಂಬುದರ ಮೇಲೆ ಹೆಚ್ಚು ಗಮನ ಕೊಟ್ಟು ನಮ್ಮ ಆಳವಾದ ಆಸೆಗಳನ್ನು ಮರೆತು ಬಿಡ್ತೀವಿ. ಈ ಜೀವನ ನಿಮ್ಮದು, ನೀವು ಅದನ್ನು ನಿಮ್ಮದೇ ಶೈಲಿಯಲ್ಲಿ ರೂಪಿಸ್ಕೊಳ್ಬೇಕು. ನಿಮ್ಮ ಹೃದಯದ ಮಾತು ಕೇಳಿ ನಿಮ್ಮ ಕನಸುಗಳ ಕಡೆಗೆ ಹೆಜ್ಜೆ ಹಾಕಿ. ನಿಮ್ಮ ಯಶಸ್ಸನ್ನು ಇತರರೊಡನೆ ಹೋಲಿಸಬೇಡಿ. ನೀವು ಯಾಕೆ ನಿಮ್ಮ ಜೀವನವನ್ನು ಇತರರ ಯಶಸ್ಸಿನ ಆಧಾರದ ಮೇಲೆ ಅಳಿಬೇಕು? ಪ್ರತಿಯೊಬ್ಬರ ಪ್ರಯಾಣ ವಿಭಿನ್ನ, ಪ್ರತಿಯೊಬ್ಬರು ತಮ್ಮದೇ ಆದ ರೀತಿಯಲ್ಲಿ ಮುನ್ನಡೀತಾರೆ. ನಿಮ್ಮ ಯಶಸ್ಸು ನಿಮ್ಮ ಶ್ರಮಕ್ಕೆ ಅನುರೂಪವಾಗಿರಬೇಕು, ನಿಮ್ಮ ಜೀವನದ ಪಾಠಗಳಿಗೆ ತಕ್ಕಂತೆ ಬೆಳಿಬೇಕು. ನೀವು ನಿಮ್ಮ ಸ್ವಂತ ಬೆಳವಣಿಗೆ ಬಗ್ಗೆ ಗಮನ ಕೊಟ್ಟರೆ ಬದುಕು ಹೆಚ್ಚು ತೃಪ್ತಿಕರವಾಗಿರುತ್ತೆ.